ಹೋದ ವರ್ಷ ಏಪ್ರಿಲ್ ಐದನೇ ತಾರೀಕು ರಾತ್ರಿಯಲ್ಲಿ ಮರ್ಡರ್ ಮಾಡ್ಬಿಟ್ಟಿದ್ದಾನೆ ನನ್ನ ತಮ್ಮನ ಗಣೇಶನ್ನ. ಮರ್ಡರ್ ಮಾಡಿ ಇವಾಗ ಬಹಿರಂಗ ಪಡಿಸ್ತಾ ಇದೀನಿ. ಕಾರಣ, ಈ ಜಾಗ ಎಲ್ಲ ಬಂದ್ಬಿಟ್ಟು ತುಂಬಾ ಒಂದು ಅನ್ಯಾಯ ನಡೀತಾ ಇದೆ. ನಾನು ಬಂದ್ಬಿಟ್ಟು ಒಂದು ಫೋಟೋ ಕ್ಲಿಕ್ ಮಾಡ್ಬಿಟ್ಟೆ. ಅಂದ್ರೆ ನಾನು ಹೇಳಿದ್ನಲ್ಲ, ಹಣೆಯಿಂದ ಪೂರ್ತಿ ಹಿಂದೆ ಪ್ಯಾಕ್ ತರ ಮಾಡ್ಬಿಟ್ಟಿದ್ರು ಅಂತ, ಅದೊಂದು ಫೋಟೋ ತೊಗೊಂಡ್ರೆ ವಿಭೂತಿ ಎಲ್ಲ ಇಟ್ಬಿಟ್ಟಿದ್ರು. ಇಲ್ಲಿ ಗಾಯ ಏನೇನು ಅವ್ನಿಗೆ ಏಟಾಗಿತ್ತೋ ಅದೆಲ್ಲ ಮುಚ್ಚಿಬಿಟ್ಟಿದ್ರು ವಿಭೂತಿಲಿ. ಆಮೇಲೆ ಸ್ನಾನ ಶಾಸ್ತ್ರ ಶುರು ಮಾಡ್ದಂಗೆ ಮತ್ತೆ ನೀರ್ ಬಿದ್ದಂಗೆ ಬಿದ್ದಂಗೆ ನೋಡಿ ಇಲ್ಲಿ ದೊಡ್ಡ ಬಿರುಕ್ ಬಿಟ್ಟಿರುವಂತ ಏಟು, ಪ್ಲಸ್ ಇಲ್ಲಿ ಫುಲ್ಲಿ ಬ್ಲಡ್ ಕ್ಲಾಟ್ ಆಗಿತ್ತು ಗಣೇಶನ್ಗೆ.
ಎಲ್ಲಿ ಮುಖದ ಮೇಲೆ?
ಹ್ಞೂ, ಮುಖದ ಮೇಲೆ. ಇಲ್ಲಿ ಕೊಡ್ತೀನಿ, ನಿಮ್ಗೆ ಫೋಟೋ ಕೊಡ್ತೀನಿ, ನೀವು ಅದನ್ನು ಸ್ವಲ್ಪ ನಿಮ್ಮ ಇದರಲ್ಲಿ ಸೇರಿಸ್ಕೊಳ್ಳಿ. ಅದು ತಮ್ಗೂ ಕೊಡ್ತೀನಿ ಆ ಫೋಟೋ. ಆ ಫೋಟೋ ನೋಡಿದ್ರೆ ಯಾರು ಬೇಕಾದ್ರೂ ಗೊತ್ತಾಗುತ್ತೆ. ಅದನ್ನ ಇವಾಗ ಫಾರೆನ್ಸಿಕ್ ಕೊಡ್ತಾ ಇದ್ದೀನಿ.
ಕನ್ನಡದ ಅಪ್ರತಿಮ ನಟ, ಕನ್ನಡ ನಾಡಿಗೆ, ಕರ್ನಾಟಕಕ್ಕೆ, ಕನ್ನಡ ಚಿತ್ರರಂಗಕ್ಕೆ ಮೊಟ್ಟ ಮೊದಲು ಸ್ಟುಡಿಯೋ, ಅವ್ರದ್ದೇ ಆದಂಥ ಚಿತ್ರೀಕರಣದ ಸ್ಟುಡಿಯೋ ಇರಬೇಕು ಅಂತ ಕನಸು ಕಂಡ ಮೊಟ್ಟ ಮೊದಲ ವ್ಯಕ್ತಿ ನಮ್ಮ TN Balakrishna, ಅಪ್ರತಿಮ ಕಲಾವಿದ TN Balakrishna ಅವರ ಮಗಳ ಮನೆ ಸ್ನೇಹಿತರೆ. ಇದು ಇಲ್ಲಿ ನಾನು ಇರುವಂಥದ್ದು ಸ್ನೇಹಿತರೆ, ನೋಡ್ತಾ ಇದ್ದೀರಾ, ಇದು ಬಾಲಕೃಷ್ಣ ಕೃಪಾ ಅವ್ರ ಮನೆ ಹೆಸರು ಸ್ನೇಹಿತರೆ. ನಾವು ಒಳಗಡೆ ಹೋಗೋಣ, ಗೀತಾ ಬಾಲಿ ಅವ್ರನ್ನ ಮಾತಾಡ್ಸೋಣ ಸ್ನೇಹಿತರೆ. ಅವ್ರು ಇತ್ತೀಚೆಗೆ ನೀವು ನೋಡ್ತಾ ಇದ್ದೀರಿ, ಡಾ ಸಾಹಸ್ಯಮ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿಯ ಅಥವಾ ಅವರ ಅಂತ್ಯ ಸಂಸ್ಕಾರ ಆದಂಥ ಜಾಗದ ಕುರಿತಂತೆ ಕೆಲವು ಮಹಾ ವಿವಾದಗಳಿದ್ದಾವೆ. ಆ ಜಾಗವನ್ನು ನೆಲಸಮ ಮಾಡಿ ಏನೋ ಬೇರೆ ಚಟುವಟಿಕೆ ಮಾಡಬೇಕು ಅಂತೇಳಿ ಗುಲ್ಲೆದ್ದಿದ್ದಾವೆ. ಏನದು ನಿಜವಾಗ್ಲೂ ವಿಷಯ ಕೇಳೋಣ, ಮಾತಾಡೋಣ. ಅವ್ರ ಮಗಳ ಮನೆಗೆ ಹೋಗೋಣ ಸ್ನೇಹಿತರೆ.
ನಿನ್ನ ಹಾಗೆ ಎಷ್ಟೋ ನಾಮರ್ದರು ಹಾರಿಸಿರೋ ಗುಂಡನ್ನ ಡಾಕ್ಟ್ರು ಅವ್ರ ಕೈಲಿ ತೆಗಿಯಕ್ಕಾಗದೆ ನನ್ನ ದೇಹದಲ್ಲಿ ಹಾಗೆ ಬಿಟ್ಟಿದ್ದಾರೆ.
ನೀವು ನೋಡ್ತಾ ಇದ್ದೀರಿ ಗೀತಾ ಬಾಲಿ ಅಮ್ಮವ್ರನ್ನ, ಟಿ ಎನ್ ಬಾಲಣ್ಣ ಅವರ ಮಗಳು, ಅವರ ಸುಪುತ್ರಿ, ಅವರ ನಿಜವಾದ ಮಗಳು ಸ್ನೇಹಿತರೆ. ಯಾಕೆ ಗೊತ್ತಾ ನಿಜವಾದ ಮಗಳು ಅಂತ ಇದ್ದಾನೆ? ತನ್ನ ತಂದೆಯ ಕನಸು ಈಡೇರಬೇಕು, ನನ್ನ ತನ್ನ ತಂದೆಯ ಕನಸು ಹಾಳಾಗಬಾರ್ದು ಅಂತ ಹೇಳಿ ಅನೇಕ ಕಾನೂನು ತೊಡಕುಗಳು ಬಂದರೂ ಕೂಡ ಹೋರಾಡ್ತಿರುವಂತಹ ಗಟ್ಟಿಗಿತ್ತಿ, ತಂದೆ ಹೆಸರುಳಿಸುವಂಥ ಪುತ್ರಿ. ಅಮ್ಮ
ನಮಸ್ಕಾರ, ನಮಸ್ಕಾರ param ಅವ್ರಿಗೆ. ನಾನು ತುಂಬಾ ಪ್ರೀತಿಯ ಇವರಿಬ್ಬರು ಜೋಡಿ ಇದೆ ನೋಡಿ, ರವಿ ಅವರು param ಅವರು ತುಂಬಾ ಗ್ರೇಟ್ param ಅವರೇ.
thanks,
ನಂಗೆ ತುಂಬಾ ನಿಮ್ಮ ಮೇಲೆ ತುಂಬಾ ಗೌರವ ಇದೆ.
ಧನ್ಯವಾದಮ್ಮ.
ನಿಮ್ಮ ನಮ್ಮ ಮನೆಗೆ ಬಂದಿರೋ ತುಂಬಾ ತುಂಬಾ ಸಂತೋಷ. ಬನ್ನಿ.
Thanks ಅಮ್ಮ, thank you. ನೋಡಿ ಇಲ್ಲೇ ಇದೆ ಸ್ನೇಹಿತರೆ ಅವರು.
ಓಕೆ,
ನೋಡಿ, ಇದು ಭೌತಿಕವಾಗಿ ಇಲ್ಲಿಟ್ಟಿದ್ದಾರೆ ಬಾಲಣ್ಣವರ ಫೋಟೋ, ಅವ್ರ ತಂದೆ ಫೋಟೋ, ತಾಯಿ ಫೋಟೋ, ಅದರ ಹೃದಯದಲ್ಲಿ ಇದ್ದಾರೆ ಬಾಲಣ್ಣವರು.
ಖಂಡಿತವಾಗ್ಲು ಖಂಡಿತವಾಗ್ಲು.
ಸೊ ಹಾಗಾಗಿ
ನಾನು ಹೇಳಿದ್ದು ಈ ಕೋಟನ್ ಕಟ್ನ ಕಟ್ ಮಾಡು ಅಂತ. ನಾನ್ ಕತ್ತರಿಸಿದ್ದು ಈ ಕೈನ.
ವಿಷ್ಣುವರ್ಧನ್ ಅವ್ರದ ಸ್ಮಾರಕ ಒಂದು ನೆಲಮಟ್ಟ ಮಾಡಿದ್ದಾರೋ ನನಗೆ ಗೊತ್ತಿಲ್ಲ. ನನಗೇನು ಒಂದು ದೊಡ್ಡ ವಿಚಾರ, ಒಂದು ಬೇಜಾರಂದ್ರೆ ಎಲ್ಲರೂ ನನ್ನ ಕೈ ಬಿಟ್ಟು ತೋರಿಸಿ ನಾನೇ ಅದಕ್ಕೆ ಕಾರಣ ಕಾರಣ ಅಂತ ಹೇಳ್ತಾರೆ. ಇದ್ರಲ್ಲಿ ನಡೆದಿರೋದೆಲ್ಲ ಇತ್ತೀಚೆಗೆ ನಾ ಬಹಿರಂಗ ಪಡಿಸೋಣ ಅಂತ ನಮ್ಮ ವಕೀಲರು ಹೇಳ್ದಂಗೆ ನಾನು ಬಹಿರಂಗ ಪಡ್ಸೋಕೆ ಶುರು ಮಾಡಿದ್ದೀನಿ. ಇದೇನಾಗೋಗಿದೆ ಅಂದ್ರೆ, ಅವರು ಏಳನೇ ತಾರೀಕು ರಾತ್ರಿ, ಇದೇ ತಿಂಗಳು, ಈ ಆಗಸ್ಟ್ ಏಳನೇ ತಿಂಗಳ ರಾತ್ರಿ, ನನ್ಗೆ ಗೊತ್ತಿಲ್ಲ, ನಂಗೆ ಬಂದಿರೋದು ಮಾಧ್ಯಮದ ಮುಖಾಂತರ ಬಂದಿರೋದು.
ಯಾವ ತಿಂಗಳು? ಆಗಸ್ಟ್.
ಅವ್ರು ಬಂದ್ಬಿಟ್ಟು ಹೈಕೋರ್ಟ್ ಆರ್ಡ್ರ್ ತೊಗೊಂಡಿದ್ದಾರೆ ಸೀಕ್ರೆಟ್ ಆಗಿ, ಅದು ನನ್ಗೆ ಗೊತ್ತಿಲ್ಲ. ಹೈಕೋರ್ಟ್ ಆರ್ಡ್ರನ್ನ ತಗೊಂಡು ಆಮೇಲೆ ಅದು ಬಂದ್ಬಿಟ್ಟು ಪೊಲೀಸ್ ಪ್ರೊಟೆಕ್ಷನ್ನಲ್ಲಿ ಅದು ಏಳ್ ಏಳನೇ ತಾರೀಕು ರಾತ್ರಿ ನೆಲಮಟ್ಟ ಮಾಡಿದ್ದಾರೆ ವಿಷ್ಣುವರ್ಧನ್ ಸ್ಮಾರಕನ. ನನಗೆ ಬಂದ್ಬಿಟ್ಟು ನನ್ಗೆ ಗೊತ್ತಿದ್ದು ಎಂಟನೇ ತಾರೀಕು ಮಧ್ಯಾಹ್ನ ಮಾಧ್ಯಮದ ಮುಖಾಂತರ, ಎಲ್ಲ ಮಾಧ್ಯಮದಲ್ಲಿ ಬಂತಲ್ಲ ಅದ್ರ ಮುಖಾಂತರ ನಂಗೆ ಗೊತ್ತಾಯ್ತು. ಅದಾದ್ಮೇಲೆ ಪ್ರೊಟೆಸ್ಟ್ ಮಾಡೋದೆಲ್ಲ ಗೊತ್ತಾಯ್ತು. ಆಮೇಲೆ ನನ್ಗೆ ಇನ್ನೊಂದು ವಿಚಾರ ಗಮನ ಬಂತು. ಇದು ಬಂದ್ಬಿಟ್ಟು ಅಲ್ಲೇನೆ ಒಂದು ಏನಂದ್ರೆ ಮಾಲ್ ಮಾಡ್ತಾ ಇದ್ದಾರೆ ಅಂತ. ಆ ಜಾಗದಲ್ಲಿ ಮೇಯ್ನ್ ಆಗಿ ಅದರಲ್ಲಿ ನೆಲಮಟ್ಟ ಮಾಡೋದ್ ಕಾರಣನೇ ಯಾರೋ ಒಬ್ರು ಅಂದ್ರೆ ಕಾರ್ತಿಕ್ ಅಂತ ಅದನ್ನು ಹೇಳ್ಬೇಕಾಗತ್ತೆ. ಯಾಕಂದ್ರೆ ಇವಾಗ ಪರಿಸ್ಥಿತಿ ಮುಂಚೆಲ್ಲ ನಾನು ಹೇಳ್ಬಾರ್ದು, ಸಂಸಾರದ ಗುಟ್ಟು ಅನ್ಕೊಂಡಿದ್ದೆ, ಬಟ್ ಇದು ಮಿತ್ಮೀರಿ ಹೋಗ್ಬಿಟ್ಟಿದೆ. ಹಾಗಾಗಿ ನಾನು ಬಹಿರಂಗ ಪಡಿಸ್ತಾ ಇದ್ದೀನಿ. ಇದರಲ್ಲಿ ನನ್ಗೆ ಇವಿಬ್ರು ತಮ್ಮದಿರು ಇವಾಗ ಜೀವಂತವಾಗಿಲ್ಲ. ಇರೋದೇ ನನ್ನ ಕೊನೆ ತಮ್ಮನ ಮಗ ಕಾರ್ತಿಕ್ ಅಂತ. ಅವನೇನು ಮಾಡಿದ್ದಾನೆ ಅಂದ್ರೆ ಅವನು ಬಂದ್ಬಿಟ್ಟು ಅಂದ್ರೆ ಹೇಳ್ಕೋಬಾರ್ದು, ಬಟ್ ದುಃಖದಿಂದ ಹೇಳ್ಕೊಳ್ತಾ ಇದ್ದೀನಿ. ಬಹಳಷ್ಟು ಒಂದು ನಮ್ಮ ಸಂಸಾರದಲ್ಲಿ ನಾನೇನೇನು ಹೇಳ್ಬಾರ್ದು ಅಂತ ನೆನ್ಸ್ಕೊಂಡು ಅದೆಲ್ಲ ಬಹಿರಂಗ ಪಡಿಸೋದಕ್ಕೆ ಅವನೇ ಕಾರಣ. ಕಾರಣ ಇಷ್ಟೇ ಇಷ್ಟು. ಅದು ಬಂದ್ಬಿಟ್ಟು ಹತ್ತು ಹತ್ತು ಗಣೇಶನ ಹೆಸರಲ್ಲಿ ಇದ್ದಿದ್ದು ಹತ್ತು ಎಕರೆ.
ಇರಿ ಇರಿ, ಅಲ್ಲ ಅಲ್ಲ, ಒಂದ್ ಬೈ ಬಾಲಣ್ಣಂಗೆ ಎಷ್ಟು ಮಕ್ಕಳು?
ನಮ್ಮ ತಂದೆಗೆ ಐದು ಜನ ಮಕ್ಕಳು, ಮೂರು ಜನ ಹೆಣ್ಮಕ್ಳು, ನಾನು ಮೂರನೇ ಮಗಳು, ನನ್ಗಿಬ್ರು ತಮ್ಮದಿರು, ಗಣೇಶು ಶ್ರೀನಿವಾಸ್.
ಸೊ ನೀವು ಮೂರು ಜನ ಹೆಣ್ಮಕ್ಳು, ಇಬ್ಬರು ಗಂಡು ಮಕ್ಕಳು. ನೀವು ಎಷ್ಟೇ ಮಗಳು?
ನಾನು ಮೂರನೇ ಮಗಳು.
ಓಕೆ, ಇಬ್ಬರು ಗಂಡು ಮಕ್ಕಳಿದ್ದಾರೆ.
ಹಾಂ, ಇಬ್ ಇಬ್ಬರು ಇಲ್ಲ ಇವಾಗ. ಹೆಂಗ್ ಸತ್ತೋದ ಅಂತ ನಾನು ಇವ ಇತ್ತೀಚೆಗೆ ಬಹಿರಂಗ ಪಡಿಸ್ತಾ ಇದ್ದೀನಿ. ಈ ಆಸ್ತಿ ನೋಡಿ, ಹತ್ತು ಎಕರೆ ಅನ್ನೋದು ನನ್ನ ತಮ್ಮನಿಂದ ಗ ಕಾರ್ತಿಕ್ ಅಂತ ನಾನು ಕೊನೆ ತಮ್ಮನ ಮಗ ಅಂದರೆ ಶ್ರೀನಿವಾಸ್ ಅವ್ರ ಮಗನಾದ ಕಾರ್ತಿಕ್ ಎರಡು ಸಾವಿರದ ಇಪ್ಪತ್ತಿನಲ್ಲಿ ಗಣೇಶನ ಹೆಸರಿಂದ ಹತ್ತು ಎಕರೆ ಅವನ ಹೆಸರಿಗೆ ಮಾಡಿಸ್ಕೊಂಡಿದ್ದಾನೆ. ಗಣೇಶ ಖಂಡಿತವಾಗ್ಲೂ ಮಾಡೋನಲ್ಲ, ಯಾಕಂದ್ರೆ ಅದ್ರಲ್ಲಿ ತುಂಬ ಸ್ವಾರ್ಥಿಯಾಗಿದ್ದ ಅವನು. ಹತ್ತು ಎಕರೆ ನನ್ನ ಹೆಸರಿಂದ ಬೇರೆ ಯಾರಿಗೂ ಮಾಡಬಾರ್ದು ಅಂತ. ಹೋದ ವರ್ಷ ಏಪ್ರಿಲ್ ಐದನೇ ತಾರೀಕು ರಾತ್ರಿಯಲ್ಲಿ ಮರ್ಡರ್ ಮಾಡ್ಬಿಟ್ಟಿದ್ದಾನೆ ನನ್ನ ತಮ್ಮನ ಗಣೇಶನ್ನ. ಮರ್ಡರ್ ಮಾಡಿ ಇವಾಗ ಬಹಿರಂಗ ಪಡಿಸ್ತಾ ಇದ್ದೀನಿ. ಕಾರಣ ಇದರಲ್ಲಿ ನಾನು ಬಂದ್ಬಿಟ್ಟು ಇವಾಗ ಇದರಲ್ಲಿ ಹಲವಾರು ಕಾರಣಗಳಿದೆ ಈ ಥರ ಬಹಿರಂಗ ಪಡಿಸೋದಕ್ಕೆ. ಒಂದು, ಈ ಜಾಗ ಎಲ್ಲ ಬಂದ್ಬಿಟ್ಟು ತುಂಬಾ ಒಂದು ಅನ್ಯಾಯ ನಡೀತಾ ಇದೆ ನಮ್ಮ ತಂದೆ ಸ್ಟುಡಿಯೋ ಜಾಗದಲ್ಲಿ. ಅದ ಅದನ್ನು ಬಹಿರಂಗ ಪಡಿಸ್ಬೇಕು ಅಂದ್ರೆ ನಂಗೆ ಬೇರೆ ದಾರಿ ಇಲ್ಲ, ನಾನು ಇದನ್ನೆಲ್ಲ ಹೇಳಬೇಕಾಗಿದೆ. ಹೋದ ವರ್ಷ ಐದನೇ ತಾರೀಕು ನನ್ನ ತಮ್ಮನ್ನ ಹತ್ಯೆ ಮಾಡ್ಬಿಟ್ಟು ನನಗೆ ತಿಳಿಸ್ಬಾರ್ದು ಅಂದ್ಬಿಟ್ಟು ಸೀಕ್ರೆಟ್ ಆಗಿ ಅವನು ಬಂದ್ಬಿಟ್ಟು ಬೇಬೇಗ ಆರನೇ ತಾರೀಕು ಬೆಳಿಗ್ಗೆ ಎಲ್ಲ ಕಾರ್ಯ ಬೇಬೇಗ ಮುಗಿಸ್ಕೊಳ್ಳೋಣ ಅಂತ ಹೊರಟಿದ್ದಾರೆ.
ಈಗ ಬಾಲಣ್ಣವರ ಮಗ ಗಣೇಶ್ ಅವ್ರು ಸತ್ತೋಗ್ಬಿಟ್ರು.
ಹೌದು ಹೌದು, ಹೋದ ವರ್ಷ ಏಪ್ರಿಲ್ ಐದನೇ ತಾರೀಕು ರಾತ್ರಿ.
ಯಾವ ವರ್ಷ? ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏಪ್ರಿಲ್ ಐದು ಅವ್ರು ತೀರ್ಕೊಂಡ್ರು.
ಹೌದು, ಐದನೇ ತಾರೀಕು. ಹೌದು, ತೀರ್ಕೊಂಡಿದ್ದು ಅಂದ್ರೆ ಕಾರ್ಡಿಯಾಕ್ ಅರೆಸ್ಟ್ ಅಂತ ಸುಳ್ಳು ಓಡಿಸಿದ್ದಾರೆ. ಎಲ್ ಎಲ್ಲ ಅವ್ರ ಕಡೆ. ಅಂದ್ರೆ ಇದು ಮಾಧ್ಯಮಕ್ಕೆ ಬಂದಿಲ್ಲ ಇನ್ನು. ಅಂದ್ರೆ ಎಲ್ಲರ ಹತ್ರ ಅವ್ರ ಪರಿಚಯ ಇದ್ದವ್ರ ಹತ್ರ ಈ ತರ ಕಾರ್ಡಿಯಾಕ್ ಅರೆಸ್ಟ್ ಆಯ್ತು ಅಂತ ಆಗ್ಬಿಟ್ಟು ಆಮೇಲೆ ಆಮೇಲೆ ರಾತ್ರಿನೇ ಸತ್ತೋಗಿದ್ದಾನೆ. ಬೆಳಗಿನ ಜಾವ ಗಣೇಶನ್ಗೂ ನನ್ಗೂ ಇಬ್ರಿಗೂ ಫ್ಯಾಮಿಲಿ ಫ್ರೆಂಡ್ ಅಂತ ಒಂದು ನಾಲ್ಕು ದಶಕಗಳು ನಮ್ಗೆ ಪರಿಚಯ ಆಗಿದ್ದ ಅವರೊಬ್ರು ಬಂದ್ಬಿಟ್ಟು, ಅಂದ್ರೆ ಪ್ರಕಾಶ್ ಅಂತ ಇದ್ದಾರೆ, ಪ್ರಕಾಶ್ ಪ್ರಭು ಅಂತ, ಅವರಿಬ್ರು <clears throat> ತುಂಬಾ ಒಳ್ಳೆ ಫ್ಯಾಮಿಲಿ ಫ್ರೆಂಡ್ಸ್ ನಮ್ಮ ಸಂಸಾರಕ್ಕೆ. ಅವ್ರು ಬಂದ್ಬಿಟ್ಟು ಬೆಳಿಗ್ಗೆ ಆರನೇ ತಾರೀಕು ಬೆಳಿಗ್ಗೆ ಹೋದ ವರ್ಷ ಏಪ್ರಿಲ್ ಆರನೇ ತಾರೀಕು ಫೋನ್ ಮಾಡಿ, ಗೀತಾ ಗೀತಾ ಅಂತಾನೆ ಕರೀತಾರೆ, ಗೀತಾ ಈ ಥರ ಗಣೇಶನ್ ಕಾರ್ಡಿಯಾಕ್ ಅರೆಸ್ಟ್ ಆಗೋಗಿ ಆಗಿ ಸತ್ತೋಗ್ಬಿಟ್ಟಿದ್ದಾನೆ, ನಿಂಗೆ ತಿಳಿಸ್ಬಾರ್ದು ಅಂತ ಹೇಳಿದ್ದಾರೆ. ಅದಕ್ಕೆ ನೀನು ಬಂದ್ಬಿಟ್ಟು ನೀನು ಅಕ್ಕ ಆಗಿರೋದ್ರಿಂದ ನಾನು ನಿಂಗೆ ಹೇಳ್ಬೇಕು ಅಂತ ನನ್ನ ಮನ್ಸು ಅನಿಸ್ತು, ಅದಕ್ಕೆ ನೀ ಬಂದ್ಬಿಡು ಅಂತ ಹೇಳಿದ್ರು. ನನ್ಗೆ ಶಾಕ್ ಆಗೋಯ್ತು. ಯಾಕೆಂದರೆ ನಾನು ಇದನ್ನ ಅಂದರೆ ಸಡನ್ ಡೆತ್ ಅಂತ ಒಂದು ನ್ಯೂಸ್ ಬಂದಿರೋದ್ರಿಂದ. ಆಮೇಲೆ ನಾನು ವಕೀಲರಾದ, ಯಾಕೆಂದರೆ ನನ್ಗೆ ತಿಳಿಸ್ಬಾರ್ದು ಅಂತ ಒಂದು ಸೀಕ್ರೆಟ್ ಆಗಿ ಕ್ರಿಮೇಷನ್ ಮಾಡಿ ಮಾಡಕ್ಕೆ ಹೊರಟಿರೋರ್ದು ನಾ
ಸೊ ನಿಮ್ಮ ತಮ್ಮನ ಸಾವನ್ನು ನಿಮ್ಗೆ ತಿಳಿಸ್ಲೇ ಇಲ್ಲ.
ತಿಳಿಸ್ಬಾರ್ದು ಅಂತ ಇವರೆಲ್ಲ ಸಂಚು ಮಾಡಿರೋದು. ಆಮೇಲೆ ನನ್ನ ಗಮನಕ್ಕೆ ಬಂತು, ಹೆಂಗೆ ಬಂತು ಅಂತ ಇವಾಗ ಹೇಳ್ತಾ ಇದ್ದೀನಿ. ಸೊ ಆರನೇ ತಾರೀಕು ಬೆಳಿಗ್ಗೆ ನನಗೆ ಪ್ರಕಾಶ್ ಅನ್ನೋರು ನನಗೆ ಫೋನ್ ಮಾಡಿ ಈ ಥರ ಹೇಳಿದ್ರು, ಸತ್ತೋ ಕಾರ್ಡಿಯಾಕ್ ಅರೆಸ್ಟ್ನಿಂದ ಸತ್ತೋಗಿದ್ದಾನಂತೆ, ನಿಂಗೆ ತಿಳಿಸ್ಬಾರ್ದು ಅಂತ ಹೇಳಿದ್ದಾರೆ ಗೀತಾ, ಆದರೆ ನೀವು ಬಂದ್ಬಿಡು ಅಂತ. ನಾನು ವಕೀಲರಿಗೆ ಫೋನ್ ಮಾಡಿದೆ, ಈ ಥರ ನಡೆದಿದೆ ಅಂತ ಹೇಳಿದ್ರೆ ಅವ್ರು ಹೇಳಿದ್ರು ಇದರಲ್ಲಿ ಏನೋ ಸಂಚಿದೆ, ನೀವೊಂದು ಕೆಲಸ ಮಾಡಿ ಒನ್ ಒನ್ ಟೂ ಅಂತ ಎಮರ್ಜೆನ್ಸಿ ಹೆಲ್ಪ್ ಇದೆ ಅಲ್ವೇ, ಅಲ್ಲಿ ಒನ್ ಒನ್ ಟೂನಲ್ಲಿ ಕಾಲ್ ಮಾಡಿದೆ. ಮಾಡಿಬಿಟ್ಟು ಅವ್ರಿಗೆ ಹಿಂಗೆ ತಿಳಿಸ್ದೆ, ನನಗೆ ನನ್ನ ತಮ್ಮಂದು ಸಾವೇ ನಂಗೆ ತಿಳಿಸ್ಬಾರ್ದು ಅಂತ ಈ ಥರ ಎಲ್ಲ ನಡೀತಾ ಇದೆ ಅಂತ. ತಕ್ಷಣ ಅವರು ನಾನು ಹೊರಟ್ಬಿಟ್ಟೆ, ಅವ್ರಿಗೆ ಕಂಪ್ಲೇಂಟ್ ಕೊಟ್ಬಿಟ್ಟು ಹೊರಟೆ. ಅಲ್ಲಿ ಹೋದಂಗೆ ಇವ್ರು ಒನ್ ಒನ್ ಟೂ ಅವರು ಕೆಂಗೇರಿ ಪೊಲೀಸ್ನ ಇಬ್ಬರನ್ನ ಅಲ್ಲಿ ನಾನು ಹೋಗೋ ಮುಂಚೆನೆ ಅಲ್ಲಿ ಸ್ಟೇಷನ್ ಮಾಡಿಸಿಟ್ಟಿದ್ರು, ಅಲ್ಲಿ ಕಳಿಸಿದ್ದಾರೆ.
ಅಲ್ಲಿ ಕಳಿಸಿದ್ದಾರೆ.
ನಾನು ಹೋಗೋಕೆ ಮುಂಚೆನೆ ಇಬ್ಬರು ಪೊಲೀಸ್ನವ್ರು ಇದ್ರು, ಕೆಂಗೇರಿ ಪೊಲೀಸ್ನವರು. ಸೊ ಅಲ್ಲಿದ್ಮೇಲೆ ಅವ್ರಿಗೆ ಅಂದರೆ ಒಂದು ವಿಧದಲ್ಲಿ ನಾನು ಪೊಲೀಸ್ನವ್ರು ನೋಡಿದ್ಮೇಲೆ ನಂಗೆ ಅಂದರೆ ಧೈರ್ಯ ಬಂತು. ಯಾಕೆಂದರೆ ಇಷ್ಟೊಂದು ಒಂದು ನನಗೆ ಗೊತ್ತಿಲ್ಲದೆ ಒಂದು ಘಟನೆ ನಡೆದಿದೆ, ನನ್ನ ತಮ್ಮನ ಸಾವು ನನಗೆ ತಿಳಿಸ್ಬಾರ್ದು ಅಂತ ಈ ಥರ ಎಲ್ಲ ಸಂಚು ನಡೀತಾ ಇಲ್ಲ ಅಂದ್ಬಿಟ್ಟು ಪೊಲೀಸ್ನವ್ರು ನೋಡಿ ಸ್ವಲ್ಪ ಸಮಾಧಾನ ಆಯಿತು. ಆಮೇಲೆ ನನ್ನ ತಮ್ಮನ ಕಣ್ ತುಂಬ ನೋಡಿದೆ, ದುಃಖ ಆಯಿತು. ಕಾರಣ ಒಂದು ಒಂದು ಆವಾಗಲೇ ಚೂರು ಸಂದೇಹ ಬಂತು, ಯಾಕೆಂದರೆ ತಲೆಯಿಂದ ಹಣೆಯವ್ರಿಗೂ ಹಿಂದೆ ಪ್ಯಾಕ್ ಥರ ಮಾಡಿದರು. ಅದು ತಮಗೂ ಕೊಡ್ತೀನಿ ಆ ಫೋಟೋ, ಆ ಫೋಟೋ ನೋಡಿದ್ರೆ ಯಾರು ಬೇಕಾದ್ರೂ ಗೊತ್ತಾಗುತ್ತೆ. ಅದನ್ನ ಇವಾಗ ಫಾರೆನ್ಸಿಕ್ ಕೊಡ್ತಾ ಇದ್ದೀನಿ, ಯಾಕೆಂದರೆ ಫಾರೋ ಫಾರೆನ್ಸಿಕ್ನಲ್ಲಿ ಕೊಡ್ತು ಅಂದರೆ ಒಂದು ಮಟ್ಟಕ್ಕೆ ಅದು ಕೊಲೆನಾ ಇಲ್ವಾ ಅಂತ ಒಂದು ಕಂಡುಹಿಡಿಯೋಕೆ ಸಂದರ್ಭ ಚಾನ್ಸ್ ಇದೆ ಅಂತ ಹೇಳಿದ್ದಾರೆ. ಸೊ ಅದನ್ನು ಇವಾಗ ಫಾರೆನ್ಸಿಕ್ಕು ಕೊಡೋಣ ಅಂತ ಇದ್ದೀನಿ. ಸೊ ಆವಾಗ ನಾನು ಗಣೇಶಂದೆಲ್ಲ ದೇಹ ನೋಡ್ಬಿಟ್ಟೆ, ಬೇಜಾರಾಯಿತು. ಯಾಕೆಂದರೆ ಅಂದರೆ ನಮ್ಮ ನಮ್ಮಲ್ಲಿ ಒಡ ಹುಡ್ದವ್ರು ಸರಿ ಇದೆಯೋ ಬಿಟ್ಟರು ಇದ್ರೂ ರಕ್ತ ಸಂಬಂಧ ಇರ್ತದೆ ನೋಡಿ, ಹಾಗಾಗಿ ನಂಗೆ ದುಃಖ ಆಯಿತು. ನೋಡಿದೆ, ಕೂತ್ಕೊಂಡಿದ್ದೆ. ತುಂಬ ಆತ್ಮೀಯವಾದವನು ಅವಾಗ, ಅಲ್ಲಿವರೆಗೂ ನಾನು ಅವನ ಹೆಸರು ಗೊತ್ತಿರಲಿಲ್ಲ. ಅವ್ನು ಬಂದ್ಬಿಟ್ಟು ನೀವು ಬೇಗ ನೀವು ಕಂಪ್ಲೇಂಟ್ ವಿತ್ಡ್ರಾ ಮಾಡ್ಕೊಂಬಿಡಿ, ವಿತ್ಡ್ರಾ ಮಾಡಿಕೊಂಡು ಕಾರ್ಯ ಮಾಡಕ್ಕೆ ಬಿಡಿ ಅಂತ ಶುರು ಆಯಿತು. ಅವಾಗಲಿಂದ ಪ್ರೆಷರ್ ಕೊಡೋಕೆ ಶುರು ಮಾಡಿದ್ರು.
ಯಾವುದು ಒನ್ ಒನ್ ಟೂ ಕಾಲ್ ಮಾಡಿ ಕಂಪ್ಲೇಂಟ್ ಮಾಡಿರಲ್ಲ ಅದು?
ಇಲ್ಲ, ಒನ್ ಒನ್ ಟು ಕಂಪ್ಲೇಂಟ್ ಮಾಡಿದ್ಮೇಲೆ ಪೊಲೀಸ್ನವ್ರು ಬಂದಿದ್ರಲ್ಲ, ಪೊಲೀಸ್ನವ್ರು ಇದ್ರು. ಕಾರ್ತಿಕ್ ಕಡೆಯವರು ಒಬ್ಬರು, ಅವನದೇ ಒಂದು ಗುಂಪಿದೆ ಕಾರ್ತಿಕ್ದು,
ಕಾರ್ತಿಕ್ ಅಂದರೆ ನಿಮ್ಮ ಅಣ್ಣನ, ನಿಮ್ಮ ತ ನಿಮ್ಮ ತಮ್ಮನ ಮಗ, ನಿಮ್ಮ ತಮ್ಮನ
ಕೊನೆ ತಮ್ಮನ ಮಗನ್ನ ಮಗ ಕಾರ್ತಿಕ್ ಅಂತ, ಕೊನೆ ತಮ್ಮ ಶ್ರೀನಿವಾಸ್ ಅಂತ ಇದ್ದಾನಲ್ವೇ, ದೊಡ್ಡವನು ಗಣೇಶ, ಕೊನೆಯವನು ಶ್ರೀನಿವಾಸ್ ಅಂತ ಕಾರ್ತಿಕ್.
ಅವ್ರ ಮಗ ಕಾರ್ತಿಕ್. ಸೊ ಶ್ರೀನಿವಾಸ್ ಅವ್ರ ಮಗ ಕಾರ್ತಿಕ್.
ಹ್ಮ್ ಇವನು ಆಮೇಲೆ ಅಳಿಯ ಅಂತ ಹೇಳ್ಕೊಳ್ಬೇಡಿ, ಹೇಳಿ ಬೇಡಿಪ ಬೇಜಾರಾಗುತ್ತೆ.
ಹ್ಞೂ, ಅಂದರೆ ನೀವು ನಿಮ್ಮ ಅಳಿಯ.
ಹಾಗಾಗಿ ನಾನು ಅಳಿಯ ಅಂತಾನೂ ಹೇಳ್ಕೊಳ್ಳಲ್ಲ, ಅವನ ಅತ್ತೆ ಅಂತಾನೂ ಹೇಳ್ಕೊಳ್ಳೋದು ಬೇಡ ನನಗೆ. ಸೊ ಹಾಗಾಗಿ ಈ ಥರ ನನ್ಗೆ ಅಲ್ಲಿ ಕೂತ್ ಇವರು ಯಾರೋ ಅವನ ಕಡೆಯವರು ಹೆಸರು ಗೊತ್ತಿರಲಿಲ್ಲ, ಬಂದು ಈ ಥರ ಮೇಡಮ್ ಅಂತಲೂ ಕರೀಲಿಲ್ಲ, ಆಂಟಿ ಅಂತಲೂ ಕರೀಲಿಲ್ಲ. ಬಂದ್ಬಿಟ್ಟು ದಯವಿಟ್ಟು ನೀವು ಕಂಪ್ಲೇಂಟ್ ವಿಡ್ರಾ ಮಾಡ್ಕೊಂಬಿಡಿ, ಕಾರ್ಯ ಬಂದ್ಬಿಟ್ಟು ಹನ್ನೆರಡು ಗಂಟೆಗೆಲ್ಲ ಯಮಗಂಟ ಕಾಲ ಶುರು ಆಗುತ್ತೆ, ಬೇಗ ಬೇಗ ಮುಗಿಸ್ಕೋಬೇಕು ಅಂತ ಪ್ರೆಷರ್ ಕೊಡೋಕೆ ಶುರು ಮಾಡ್ದೆ. ನಾನು ತಕ್ಷಣ ನಾನು ಬಿಟ್ಟು ಮಕ್ಕಿ ಮತ್ತೆ ಯಾರು ನನ್ನ ವಕೀಲರು ಒನ್ ಒನ್ ಟೂಗೆ ಕಾಲ್ ಮಾಡಿ ನನಗೆ ಆಮೇಲೆ ಹೊರಡಿ ಅಂತ ಹೇಳಿದ್ರು. ಅವ್ರಿಗೆ ಮತ್ತೆ ಫೋನ್ ಮಾಡಿದೆ. ಮಾಡಿ ಅವ್ರಿಗೆ ಹೇಳ್ದೆ ಈ ಥರ ನನಗೆ ಪ್ರೆಷರ್ ಕೊಡ್ತಾ ಇದ್ದಾರೆ, ಅದು ಕಂಪ್ಲೇಂಟ್ ವಿಡ್ರಾ ಮಾಡಿಕೊಂಡು ಕಾರ್ಯ ಮಾಡೋಕೆ ಬಿಡು ಬಿಡೋಕ್ಕೆ ಅಂತ ಹೇಳಿದ್ದಕ್ಕೆ ಅವ್ರು ಹೇಳಿದ್ರು ಮಾಡಬೇಡಿ, ಇದು ಪೋಸ್ಟ್ ಮಾರ್ಟಮ್ ಕಳಿಸಿ. ನನಗೆ ಅವಾಗ ಗೊತ್ತಾಯ್ತು ಒನ್ ಒನ್ ಟೂನಲ್ಲಿ ಕಾಲ್ ಮಾಡಿದ್ರೆ ಇಷ್ಟೊಂದೆಲ್ಲ ಇಷ್ಟೊಂದು ಇದೆಯಾ ಇದರಲ್ಲಿ ವಿಚಾರ ಅಂದ್ಬಿಟ್ಟು ನನ್ಗೆ ಅವಾಗ ಗೊತ್ತಾಯ್ತು. ಅಲ್ಲಿವರೆಗೂ ನಾನು ಮಾಮೂಲಿ ಕಂಪ್ಲೇಂಟ್ ಕೊಟ್ಬಿಟ್ಟೆ. ಏನೋ ಈ ಪೊಲೀಸ್ನವ್ರು ಬರೋದು ನಂಗೆ ಗೊತ್ತಿಲ್ಲ, ಕೆಂಗೇರಿ ಪೊಲೀಸ್ನವರು.
So one one two number call ಮಾಡಿ ಅಷ್ಟು ಸಹಾಯ ಮಾಡ್ತಾರೆ.
ಆ ನನ್ಗೆ ನನಗೆ ಗೊತ್ತಾಗಿದ್ದು ಆ ಟೈಮ್ನಲ್ದ. ಏಕೆ ಇದು ಫ ಮೊಟ್ಟ ಮೊದಲಿಗೆ ನಾನೇ ಮಾಡ್ತಾಯಿನಿ ಒನ್ ಒನ್ ಟು ಕಾಲು. ಸರಿ, ಆಮೇಲೆ ಅವರು ಆಮೇಲೆ ಇವ್ರು ಬಂದ್ಬಿಟ್ಟು ನನಗೆ ವಕೀಲರು ಹೇಳಿದ್ರು ಬೇಡಿ ಪೋಸ್ಟ್ ಮಾರ್ಟಮ್ಗೆ ಕಳಿಸ್ಬಿಡಿ ಅಂದ್ರು. ಯಾಕೆಂದ್ರೆ ವಕೀಲರಿಗೆಲ್ಲ ಗೊತ್ತಿರ್ತದಲ್ಲ, ಗೊತ್ತಿರ್ತದೆ.
ಪ್ರೊಸೀಜರ್ ಗೊತ್ತಿರುತ್ತೆ.
ಸೊ ನಾನು ಹೇಳ್ಬಿಟ್ಟು ಹೋಗಿ ಮತ್ತೆ ಕೂತ್ಕೊಂಡೆ. ಆಮೇಲೆ ಅವರು ಆಮೇಲೆ ಮತ್ತೆ ಮತ್ತೆ ಅವ್ರ ಕಡೆಯಿಂದ ಪ್ರೆಷರ್ ಕೊಟ್ಟರು, ಈ ಥರ ವಿಡ್ರಾ ಮಾಡ್ಕೊಳ್ಳಿ ವಿಡ್ರಾ ಮಾಡ್ಕೊಳ್ಳಿ, ಪೀಡ್ಸಿದ್ರು ಅಂದ್ರೆ ಅಷ್ಟು ಪೀಡ್ಸಿದ್ರು. ನಾನು ಕೊನೆಗೆ ಮತ್ತೆ ನಮ್ಮ ವಕೀಲರಿಗೆ ಫೋನ್ ಮಾಡಿದೆ. ಮತ್ತೆ ಅದೇ ವಕೀಲರು ಹೇಳಿದ್ರು, ಬೇಡಿ ಬೇಡಿ, ಇದ್ರಲ್ಲಿ ಖಂಡಿತವಾಗ್ಲೂ ಏನೋ ಸಂಚಿದೆ, ನಿಮ್ಮ ತಮ್ಮನ್ನ ಬಂದ್ಬಿಟ್ಟು ಸಾಧಾರಣ ಇದಿಲ್ಲ, ಏನೋ ಹತ್ಯೆ ಗಿತ್ತೆ ನಡೆದಿರ್ಬೋದು, ಇಲ್ಲರೆ ನಿಮ್ಗೇನಕ್ಕೆ ಇಷ್ಟ ಕಾರ್ಯ ಮಾಡಿ ಬಿಟ್ಟಿರ್ಬೋದಾಗಿತ್ತಲ್ವೇ, ಆಗುತ್ತೆ ಹನ್ನೆರಡು ಗಂಟೆ ಆದರೆ ನೆಕ್ಸ್ಟ್ ಒಳ್ಳೆ ಟೈಮ್ ನೋಡ್ಕೊಂಡು ಮಾಡ್ಬೋದಾಗಿತ್ತು, ಆಮೇಲೆ ಯಾವಾಗಾದ್ರು ಮಾಡ್ಬೋದು. ಸೊ ಹಾಗಾಗ್ಬಿಟ್ಟು ನನಗೆ ಇದನ್ನ ಹಂಗೆ ನಾನು ಮತ್ತೆ ಕೂತ್ಕೊಂಡೆ ನಮ್ಮ ವಕೀಲರು ಹೇಳಿದ್ಮೇಲೆ. ಆಮೇಲೆ ಮತ್ತೆ ಏನ್ ಮಾಡಿದ್ದಾರೆ ಅಂದ್ರೆ, ನಾನು ಪ್ರಕಾಶ್ ಪ್ರಭು ಅಂತ ಹೇಳಿದೆ ನೋಡಿ, ಅದೇ ನನಗೆ ನನಗೆ ಸಾವಿನ ಬಗ್ಗೆ ತಿಳಿಸಿದ್ರಲ್ಲ ಫ್ಯಾಮಿಲಿ ಫ್ರೆಂಡು, ಅವ್ರ ಮುಖಾಂತರ ಕಳ್ಸಿದ್ರು.
ನಿಮ್ಮ ಕಾ ನಿಮ್ಮ ಫ್ಯಾಮಿಲಿ ಫ್ರೆಂಡು
ಆಮೇಲೆ ಆತ ಬಂದ್ಬಿಟ್ಟು ಅವ್ರಿಗೂ ಗೊತ್ತಿಲ್ಲ ಪಾಪ ಹತ್ಯೆ ಆಗಿದೆ ಅಂತ ಗೊತ್ತಿಲ್ಲ, ಅವ್ರೇನೋ ಕಾರ್ಡಿಕ್ ಅರೆಸ್ಟ್ ಅಂತ ನೆನ್ಸ್ಕೊಂಡಿದ್ರು. ಮೋರ್ ಓವರ್ ನಂಗೆ ಹಣೆಯಿಂದ ಪ್ಯಾಕ್ ಅಪ್ ಮಾಡಿರೋದು ಒಂಚೂರು ಡೌಟ್ ಇತ್ತು. ಹಣ ಹಣೆಯಿಂದ ಏನಕ್ಕೆ ಫುಲ್ ಪ್ಯಾಕ್ ಮಾಡಿದ್ದಾರೆ ಅಂತ ನಿಮ್ಗೆ ಕೊಡ್ತೀನಿ param ಅವರೇ, ಅದು ನೋಡಿ ನಿಮಗೂ ಗೊತ್ತಾಗುತ್ತೆ. ಸರಿ, ಡೌಟ್ ಬಂತು. ಇದ್ರು ನನ್ಗೆ ಹೆಂಗೊಂದು ನಂದೊಂದು ಪರಿಸ್ಥಿತಿ ಅಂದ್ರೆ ಹತ್ಯೆ ಮಾಡಿದಾರಾ ಅಥವಾ ಇಲ್ಲ ಅನ್ನೋದೊಂದು ಸಂಶಯ ಇತ್ತು. ಹಾಗಾಗ್ಬಿಟ್ಟು ನಾನು ಮತ್ತೆ ಇವರು ನಮ್ಮ ವಕೀಲರು ಹೇಳಿದ್ರು ಬೇಡ ಅಂದಮೇಲೆ ನಾನು ಮತ್ತೆ ಕೂತ್ಕೊಂಡಿದ್ದೆ. ಆಮೇಲೆ ಪ್ರಕಾಶ್ ಬಂದು ಹೇಳಿದ್ರು, ಇಲ್ಲ ಬೇಡ ಗೀತಾ, ನೀನು ವಿಡ್ರಾ ಮಾಡ್ಕೊಂಬಿಡು, ಯಾಕೆಂದ್ರೆ ಕಾರ್ಯ ಮಾ ಇನ್ನು ಹೋಗಿ ಪೋಸ್ಟ್ ಮಾರ್ಟಮ್ ಕಳಿಸಿ, ಅವ್ನು ಮೊದಲೇ ಗಣೇಶ ಸಣ್ಣ ಇದ್ದಾನೆ, ನೀವು ನೋಡಿದ್ದೀರಾ ಅನ್ಸತ್ತಲ್ವೇ, ತುಂಬ ತೆಳ್ಳಗಿರೋನು, ಅವನ್ದು ಮತ್ತೆ ಅವನದೆಲ್ಲ ಬಾಡಿ ಕುಯ್ದು ಬೇಡ ಗೀತಾ ನೀನು ಒಪ್ಪು ಮಾಡ್ಬಿಡು ಅಂತ ಹೇಳ್ಬಿಟ್ರು.
ತುಂಬ ತೆಳ್ಳಗಿದ್ರು ಅವರು.
ನನ್ಗೇನಾಗೋಯ್ತು ಅಂದ್ರೆ, ನಾನು ನನಗೂ ಒಂಥರ ಗಣೇಶನ ಮೇಲೆ ತುಂಬ ಕರುಣೆ ಇತ್ತು, ಹಲವಾರು ಕಾರಣ ಇದೆ ಅವನ ಮೇಲೆ ಈ ಕರುಣೆ ಇರೋದ್ರಿಂದ ನನಗೂ ಪಾಪ ಅನಿಸ್ತು. ನಾನೇನು ಮಾಡಿದೆ, ಆಮೇಲೆ ನಾನು ಕೇಸ್ ವಿಡ್ರಾ ಮಾಡ್ಕೊಳ್ತೀನಿ ಅಂತ ಪೊಲೀಸ್ನವ್ರಿಗೆ ಹೇಳಿದೆ ಮೊದಲು. ಅದು ನಿಮ್ಮ ನಿಮ್ಮ ಮಾಧ್ಯಮದ ಇಷ್ಟು ಹೇಳಕ್ ನನಗೆ ಅವಕಾಶ ಕೊಟ್ಟಿದ್ದೀರಾ. ಪೊಲೀಸ್ನವ್ರಿಗೆ ಹೇಳಿದೆ, ಕೆಂಗೇರಿ ಪೊಲೀಸ್ನವ್ರಿಗೆ, ಇಲ್ಲ ಸರ್ ನಾನಿದು ಕಂಪ್ಲೇಂಟ್ನ ವಿಡ್ರಾ ಮಾಡ್ಕೊಳ್ತೀನಿ, ಕ್ರಿ ಆ ಕಾರ್ಯ ಮಾಡಕ್ಕೆ ಬಿಟ್ಬಿಡಿ ಅಂದೆ. ಅವಾಗ ಅವ್ರು ಹೇಳಿದ್ರು, ಈ ಒನ್ ಒನ್ ಟೂನಲ್ಲಿ ಮಾಡೋದು ಎಷ್ಟು ಒಂದು ಮಹತ್ವ ಇದೆ ಅಂತ ಗೊತ್ತಾಯ್ತು. ಅವ್ರು ಹೇಳಿದ್ರು, ನೀವು ಹೇಳ್ದಂಗೆ ನಾವು ಮಾಡ್ಕೊಳಕ್ಕಾಗಲ್ಲ, ಬರವಣಿಗೆಯಲ್ಲಿ ಕೊಡಬೇಕು, ನಿಮ್ಗೆ ಈ ಸಾವಿನಲ್ಲಿ ನಿಮ್ಗೇನು ಸಂದೇಹ ಇಲ್ಲ ಅಂತ ಬರವಣಿಗೆಯಲ್ಲಿ ಕೊಟ್ರೇನೆ ನಾವು ವಿಡ್ರಾ ಮಾಡ್ಕೊಳಕ್ಕಾಗುತ್ತೆ, ಅಲ್ಲಿವ್ರಿಗೆ ಮಾಡ್ಕೊಳಕ್ಕಾಗಲ್ಲ ಅಂದ್ಬಿಟ್ರು.
ಯಾಕಂದರೆ ಒನ್ ಒನ್ ಟು ಫೋನ್ ಮಾಡಿ ಕಂಪ್ಲೇಂಟ್ ಮಾಡಿಬಿಟ್ಟಿದ್ರು, ಅದಕ್ಕೆ ಅದು ಕ್ಲಿಯರಾಗಿ ಗೊತ್ತು ಅವ್ರಿಗೆ.
ಹಾ, ಬಟ್ ಒನ್ ಒನ್ ಟೂ ನಲ್ಲಿ ಕಂಪ್ಲೇಂಟ್ ಕೊಟ್ಟಿರೋದು ಒಂದು ಮಹತ್ವ ನನಗೆ ಅವತ್ತು ಗೊತ್ತಾಗಿತ್ತು. ಈ ತರ ಬಂದ್ಬಿಟ್ಟು ನಾನು ಬರವಣಿಗೆಯಲ್ಲಿ ಕೊಡದೆ ಅವ್ರ ಪೊಲೀಸ್ನವ್ರು ವಾಪಸ್ ಹೋಗಲ್ಲ ಅಂದ್ಬಿಟ್ರು. ಇದಾಗೋದ್ಮೇಲೆ ಏನಾಗೋಯ್ತು ಅಂದ್ರೆ, ನೋಡಿ ನಾನು ಕಂಪ್ಲೇಂಟ್ ವಿಡ್ರಾ ಮಾಡ್ತೀನಿ ಅಂದಾಗೆ ಗಣೇಶ ಸತ್ತಿದ್ದು ದೊಡ್ಡ ಕಮ್ಮನಹಳ್ಳಿಲಿ, ಆ ಅವ್ರದ್ದು ಒಂದು ಫ್ರೆಂಡ್ ಮನೇಲಿ ದೊಡ್ಡ ಕಮ್ಮನಹಳ್ಳಿಲಿ.
ಎಲ್ಲಿ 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 ಬರುತ್ತದ?
ಅದು ಬಂದ್ಬಿಟ್ಟು ಆ ವ್ಯಾಪ್ತಿ ಬಂದ್ಬಿಟ್ಟು ಹುಳಿಮಾವು ಪೊಲೀಸ್ ಸ್ಟೇಷನ್ ಸೇರುತ್ತೆ ಅದು.
ಆದರೆ ಬನ್ನೇರುಘಟ್ಟ ರೋಡ್ ದೊಡ್ಡಕಮ್ಮನಹಳ್ಳಿ.
ಕರೆಕ್ಟ್, ದೊಡ್ಡ ಕಮ್ಮನಹಳ್ಳಿಯಲ್ಲಿ ಅದು ಗೊತ್ತಿಲ್ಲ, ಒಟ್ನಲ್ಲಿ ದೊಡ್ಡ ಕಮ್ಮನಹಳ್ಳಿ ಅದು ಬಂದ್ಬಿಟ್ಟು ಅದ್ರದ್ದು ಬಂದ್ಬಿಟ್ಟು ವ್ಯಾಪ್ತಿ ಬಂದ್ಬಿಟ್ಟು ಪೊಲೀಸ್ ಸ್ಟೇಷನ್ ಅಂದ್ರೆ ಹುಳಿಮಾವು ಪೊಲೀಸ್ ಸ್ಟೇಷನ್ ಬರುತ್ತೆ.
ಹಾಂ, ಅದು ಜಿಗಣಿ ದೊಡ್ಡಕಮ್ಮ ಹುಳಿಮಾವು ಲಿಮಿಟ್ಸು.
ಸೊ ಇವ್ರೇನ್ ಮಾಡ್ಬಿಟ್ಟಿದ್ದಾರೆ ಕೆಂಗೇರಿ ಪೊಲೀಸ್ನವರು, ಅಲ್ಲಿಂದ ಸುಮಾರು ಐದಾರು ಜನನ ಪೊಲೀಸ್ನವ್ರನ್ನ ಹುಳಿಮಾವು ಪೊಲೀಸ್ ಸ್ಟೇಷನ್ ಕರ್ಸ್ಬಿಟ್ಟಿದ್ದಾರೆ. ಕಾರಣ ನಾನು ಬರವಣಿಗೆಯಲ್ಲಿ ಕೊಡ್ತಾ ಇದ್ದೇನಲ್ಲ.
ಅವ್ರು ಅವ್ರು ಕೂಡ ಹೋಗುತ್ತಿದ್ದು, ನಾನೇನು ಬರವಣಿಗೆಲಿ ಕೊಡ್ತೀನೋ ಅವ್ರ ಕನ್ಸರ್ನ್ಡ್ ಪೊಲೀಸ್ ಸ್ಟೇಷನ್ಗೆ ಹೋಗುತ್ತಿದ್ದು. ಸೊ ಇವ್ರೇನು ಮಾಡಿದ್ರು ಅಂದರೆ, ನಾನು ಬರವಣಿಗೆ ಕೊಡ್ತೀನಿ ಮೇಲೆ ಆ ಪೊಲೀಸ್ನವ್ರು ಬಂದರು. ನನಗೆ ಆಶ್ಚರ್ಯ ಆಯಿತು, ಸುಮಾರು ಪೊಲೀಸ್ನವ್ರು ಇದ್ರು ಅವಾಗ. ನಾನು ಬರವಣಿಗೆಲಿ ಕೊಡೋಣ ಅಂತ ನೋಡಿ, ನಾನು ಬರೋ ಬರೆಯೋಕ್ಕೂ ಆಗಲಿಲ್ಲ, ಕೈ ನಡುಗ್ತಾ ಇತ್ತು. ಆಮೇಲೆ ನನಗೆ ಪ್ರಕಾಶ್ ಅವ್ರ ಮಗಳನ್ನ ಇಟ್ಕೊಂಡೆ ಬರ್ಸ್ದೆ ನಾನು. ಕೊಟ್ಬಿಟ್ಟು, ಅಂದರೆ ನಂಗೊಂದು ಒಳ್ಳೇದು ನೋಡಿ, ನಮ್ಮ ತಂದೆ ತಾಯಿ ಆಶೀರ್ವಾದ ಇದೆ ಅಂತ ಅಂದಕ್ಕೆ ಅನ್ಸುತ್ತೆ. ಗಣೇಶನ್ಗೆ ಅವನಿಗೆ ಈ ಕ್ರಿಮೇಷನ್ಗೆ ಶಾನ ಸ್ಥಾನ ಶಾಸ್ತ್ರ ಎಲ್ಲ ಮಾಡೋಕ್ಕೆ ಮುಂಚೆ ನಾನು ಬಂದ್ಬಿಟ್ಟು ಒಂದು ಫೋಟೋ ಕ್ಲಿಕ್ ಮಾಡಿಬಿಟ್ಟೆ. ಅಂದರೆ ನಾನು ಹೇಳಿದ್ನಲ್ಲ, ಹಣೆಯಿಂದ ಪೂರ್ತಿ ಹಿಂದೆ ಪ್ಯಾಕ್ ಥರ ಮಾಡಿಬಿಟ್ಟಿದ್ರು ಅಂತ, ಅದೊಂದು ಫೋಟೋ ತೊಗೊಂಡ್ರೆ ವಿಭೂತಿ ಎಲ್ಲ ಇಟ್ಬಿಟ್ಟಿದ್ರು. ಇಲ್ಲಿ ಗಾಯ ಏನೇನು ಅವ್ನಿಗೆ ಏಟಾಗಿತ್ತೋ ಅದೆಲ್ಲ ಮುಚ್ಚಿಬಿಟ್ಟಿದ್ರು ವಿಭೂತಿಲಿ, ಗೊತ್ತಾಗ್ಲಿಲ್ಲ ನನಗೆ. ನನಗೆ ಆಮೇಲೆ ಅದೊಂದು ಫೋಟೋ ಒಂದು ಕ್ಲಿಕ್ ಮಾಡ್ಕೊಂಡೆ. ಆಮೇಲೆ ಸ್ನಾನ ಶಾಸ್ತ್ರ ಶುರು ಮಾಡ್ದಂಗೆ ಮತ್ತೆ ನೀರು ಬಿದ್ದಂಗೆ ಬಿದ್ದಂಗೆ ನೋಡಿ ಇಲ್ಲಿ ದೊಡ್ಡ ಬಿರುಕು ಬಿಟ್ಟಿರುವಂಥ ಏಟು, ಪ್ಲಸ್ ಇಲ್ಲಿ ಫುಲ್ಲಿ ಬ್ಲಡ್ ಕ್ಲಾಟ್ ಆಗಿತ್ತು ಗಣೇಶನ್ಗೆ.
ಎಲ್ಲಿ? ಮುಖದ ಮೇಲೆ?
ಹ್ಞೂ, ಮುಖದ ಮೇಲೆ. ಇಲ್ಲಿ ದೊಡ್ಡ ಕೊಡ್ತೀನಿ, ನಿಮ್ಗೆ ಫೋಟೋ ಕೊಡ್ತೀನಿ, ನೀವು ಅದನ್ನು ಸ್ವಲ್ಪ ನಿಮ್ಮ ಇದರಲ್ಲಿ ಸೇರಿಸ್ಕೊಳ್ಳಿ. ಸೊ ದೊಡ್ಡ ಬಿರುಕು. ಆವಾಗ ನೀರು ನೀರು ಬಿದ್ದಂಗೆ ಬಿದ್ದಂಗೆ ಇದೆಲ್ಲ ನನ್ನ ಗಮನಕ್ಕೆ ಬಂತು.
ಅದೇ ಶವಕ್ಕೆ ಸ್ನಾನ ಮಾಡಿಸಿದಾಗ
ಹಾ, ಮಾಡಿಸಿದಾಗ ನಾನು ಆವಾಗ್ಲೂ ಮತ್ತೆ ಎರಡು ಫೋಟೋ ತಗೊಂಬಿಟ್ಟೆ ತಗೊಂಬಿಟ್ಟೆ ತಗೊಂಡ್ಬಿಟ್ಟು ಆಮೇಲೆ ಕಾರ್ಯ ಎಲ್ಲ ಮಾಡಿಬಿಟ್ರು.
ಮೊಬೈಲಲ್ಲಿ.
ನನ್ಗೆ ಆವಾಗ್ಲೂ ಸ್ವಲ್ಪ ಡೌಟ್ ಇತ್ತು, ಏನಕ್ಕೆ ಆ ಥರ ಹಣೆ ಥರ ಪ್ಯಾಕ್ ಮಾಡಿದಾರೋ ಒಂದು ಡೌಟ್ ಇತ್ತು. ಬಟ್ ಪ್ರಕಾಶ್ ಅವರು ಹೇಳಿದ್ಮೇಲೆ ನನಗೂ ಅವ್ನು ಗಣೇಶನ ಮೇಲೆ ಆ ಒಂದು ಕರುಣೆ ಇದ್ದಿದ್ರಿಂದ ವಿಡ್ರಾ ಮಾಡ್ಕೊಂಬಿಟ್ಟೆ. ಅದಾದಮೇಲೆ ಕ್ರಿಮೇಷನ್ ಆದಮೇಲೆ ಗಣೇಶನ್ಗೆ ಬಂದು ಕೂತಿದ್ದೀನಿ
ಎಲ್ಲಿ ಕ್ರಿಮೇಷನ್ ಮಾಡಿದ್ರಿ?
ಅಲ್ಲಿ ಸ್ಟುಡಿಯೋಲ್ಲೇನೆ
ಓ, ಸ್ಟುಡಿಯೋದಲ್ಲಿ ಮಾಡಿದ್ದೀರಿ
ಮಾಡಿದ್ದೆ. ಬಟ್ ಏನೋ ಅಲ್ಲಿಂದ ತಂದರು, ದೊಡ್ಡ ಕಮ್ಮನಹಳ್ಳಿಯಿಂದ. ಅದು ಯಾರು ತಂದ್ರು ಏನೋ ಗೊತ್ತಿಲ್ಲ ನನಗೆ.
ಸೊ ನಿಮ್ಮ ಅಣ್ಣ ತಮ್ಮ ಗಣೇಶ್ ಸತ್ತಿರೋದು ದೊಡ್ಡಕಮ್ಮನಹಳ್ಳಿ ಯಾವುದೋ ಒಂದು ಮನೆಯಲ್ಲಿ, ಅವ್ರು ತಂದು ಅಂತ್ಯ ಸಂಸ್ಕಾರ ಮಾಡಿದ್ದು ಬಾಲಣ್ಣವರ ಅಭಿಮಾನ್ ಸ್ಟುಡಿಯೋದಲ್ಲಿ.
ಹೌದು, ಹ್ಞೂ, ಬಟ್ ಪ್ರಾಣ ಹೋಗಿದ್ದು ಎಲ್ಲಿ ಅಂತ ಇನ್ನೂ ಗೊತ್ತಿಲ್ಲ, ಬಟ್ ಸ್ಟುಡಿಯೋಲಲ್ಲ, ಅದು ಮಾತ್ರ ನಿಮ್ಮ ಮಾಧ್ಯ ಮಾಧ್ಯಮದ ಮೂಲಕ ತಿಳಿಸ್ಕೊಂತಾನೆ. ಅದಾಯ್ತೆ, ಆ ಕಾರ್ಯ ಎಲ್ಲ ಮಾಡಾಯ್ತು, ನಾವು ಸುಟ್ರು.
ಅದೇ ಸುಟ್ರಾ ಸುಟ್ರಾ
ಇದ್ರೂ ಇರ್ಲಿ ಬಿಡಿ, ಕರ್ಮ ಅನ್ನೋದು ಮಾಡಿದ್ದವ್ರು ತಪ್ಪಿಗೆ ಅವ್ರು ಸಿಕ್ಕಾಕೊಳ್ಳೆ ಸಿಕ್ಕಾಕೊಂತಾಳೆ. ಅದಾಯ್ತೆ, ಸರಿ ನಾ ಕಾರ್ಯ ಎಲ್ಲ ಮಾಡ್ಬಿಟ್ಟು ಒಂಥರ ಒಂದು ಅಲ್ಲಿ ಜಾಗದಲ್ಲಿ ಒಂದು ಅಲ್ಲಿ ಜಗ್ಲಿ ಅಂತ ಇತ್ತು ನೋಡಿ, ನೀವು ಫ್ಲೋರ್ ಮುಂದೆನೇ ನೀವು ನೋಡಿದ್ದೀರಾ ಅನ್ಸುತ್ತೆ, ನೆನಪಿದ್ಯಾ? ಆ ಫ್ಲೋರ್ ಮುಂದೆ ಫ್ಲೋರ್ ಫ್ಲೋರ್ ಹತ್ರ ಒಂದು ಜಗ್ಲಿ ಅಂತ, ಹಾ ಅಲ್ಲಿ ಕೂತಿದ್ದೆ ನಾನು.
ಎಲ್ಲಿ ಆ ಫ್ಲೋರು, ಶೂಟಿಂಗ್ ಫ್ಲೋರು ಜಗಲಿ ಇದೆಯಲ್ಲ, ಹೌದು,
ಕೂತಿದ್ರೆ ಕಾರ್ತಿಕ್, ಯಾಕೆಂದ್ರೆ ಪೊಲೀಸ್ ಕಂಪ್ಲೇಂಟ್ ಎಲ್ಲ ಕೊಟ್ಬಿಟ್ಟು ದೊಡ್ಡ ವಿಚಾರ ಮಾಡ್ದನಲ್ಲ, ಹಂಗೆ ಉದ್ರೇಕದಿಂದ ಬಂದ ಕಾರ್ತಿಕ್. ಬಂದ್ಬಿಟ್ಟು ನಾನು ನೋಡಿ ಹೇಳ್ದ, ಏನ್ ಇನ್ನು ಕೂತಿದ್ದೀರಲ್ಲ, ಮಾನ ಮರ್ಯಾದೆ ಇಲ್ವಾ ನಿಮ್ಗೆ ಅನ್ಬಿಟ್ಟ. ಅದನ್ನ ಎಫ್ ಐ ಆರ್ನಲ್ಲೂ ತಂದಿದ್ದೀನಿ. ಸೊ ನಾನು ಹೇಳ್ಬಿಟ್ಟೆ, ನಾನು ಅವ್ನು ಯಾವಾಗ ಹಂಗೆ ಹೇಳಿದ್ನೋ ಮಾನ ಮರ್ಯಾದೆ ಇಲ್ವಾ ಕೂತಿದ್ರ ಅಂತ ತಕ್ಷಣ ಎದ್ದು ನಿಂತ್ಕೊಂಡು ಹೇಳಿದೆ, ನಿನ್ ಥರ ಅನ್ಯಾಯ ಏನು ಮಾಡಿಲ್ಲ, ಗಣೇಶಂಗ್ ಮದುವೆ ಆಗಿ ಅವ್ನ ಮಗ ಇರೋದು ಗೊತ್ತು, ಇದ್ರೂ ನೀನ್ ಬಂದ್ಬಿಟ್ಟು ಅವನಿಗೆ ಮಗ ಮದುವೆ ಆಗಿಲ್ಲ ಮಗ ಇಲ್ಲ ಅಂದ್ಬಿಟ್ಟು ನಿನ್ನ ಹೆಸರು ಮಾಡ್ಕೊಂಡಿದ್ಯಾ, ಅಂಥದ್ದೇನು ನಾ ಮಾಡಿಲ್ಲ. ಆದ್ರೆ ನಾನು ನಿನ್ನ ಹತ್ರ ತುಂಬ ವಾತ್ಸಲ್ಲ, ನಾ ಒಂದೇ ಒಂದು ಹೇಳ್ತೀನಿ, ನಿನ್ ಕರ್ಮ ನೀ ಅನ್ಭವಿಸ್ಕೊಂತೆ, ಅದನ್ನ ನಾನು ಕರ್ಮ ಎಲ್ಲ ನಂಬ್ತೀನಿ, ನಿನ್ ಕರ್ಮ ನೀ ಅನ್ಭವಿಸ್ಕೊಂತೆ ಅಂತ ಅಲ್ಲಿಂದ ಉಟ್ಬಿಟ್ಟು ಬಂದ್ಬಿಟ್ಟೆ ನಾನು. ಇದಾದ್ಮೇಲೆ ನವೆಂಬರ್ನಲ್ಲಿ ಹೊಸಾದೊಂದು ಕೇಸ್ ಹಾಕ್ಬಿಟ್ಟ.
ನಿಮ್ಮೇಲೆ
ಅಂದ್ರೆ ಅವ್ನು ಅವ್ನು ಹಾಕಿದಾನ ಹೊಸ ಕೇಸು, ಸಿವಿಲ್ ಕೋರ್ಟ್ನಲ್ಲಿ. ಅದ್ರಲ್ಲಿ ಪಾರ್ಟಿ ನನ್ನನ್ನು ಮಾಡಿದ್ದಾನೆ. ಇನ್ನು ಮಿಕ್ಕಿದ ಹಕ್ಕುದಾರರು ಇದ್ದಾರಲ್ವೇ, ಮಿಕ್ಕಿದ ಹಕ್ಕರ ನಮ್ಮ ದೊಡ್ಡಕ್ಕ ಇದ್ದಾಳೆ, ಆಮೇಲೆ ಗಣೇಶನ ಮಗ ಇದ್ದಾನೆ, ಅವನಿಗೂ ಇದೆ, ಕಾರ್ತಿಕ್ಗೂ ಹಾಕಿದೆ, ಬಟ್ ನಾನು ಇದ್ದೇನೆ. ಅದಲ್ಲದೆ ಅವನೇನು ಮಾಡಿದ್ದಾನೆ, ಬರೀ ನನ್ನನ್ನು ಮಾತ್ರ ಅವ್ನು ಪಾರ್ಟಿ ಮಾಡಿ, ಅದು ಸುಳ್ಳು ಅಂದ್ರೆ ಅಷ್ಟು ಸುಳ್ಳು ಆ ಕೇಸ್ನಲ್ಲಿ. ಗಣೇಶನ ಮದುವೆ ಆಗಿಲ್ಲ, ಮಕ್ಕಳಿಲ್ಲ ಅಂತ ಹೇಳಿದಾನೆ ಅದರಲ್ಲಿ. ಅದಲ್ಲದೆ ಇನ್ನೂ ಬಹಳಷ್ಟು ಸುಳ್ಳು ಹೇಳಿದಾನೆ. ಅದು ಸುಳ್ಳು ಹೇಳ್ಬಿಟ್ಟು ಈ ಥರ ಅಂದರೆ ಹತ್ತು ಎಕರೆ ಗಣೇಶನ ಹೆಸರಿಂದ ಅವನ ಹೆಸ್ರಿಗೆ ಬಂದಿರೋದು, ಅದು ಅವ್ರ ಅಪ್ಪನ ಸೇರಿದಂತೆ. ಇದು ಕಾನೂನಿನಲ್ಲಿ ಇದರಲ್ಲೇ ಸಿಕ್ಕಾಕೊಂತಾನ ಅವನು.
ಅಂದರೆ ಶ್ರೀನಿವಾಸ ಅವ್ರಿಗೆ ಸರಿದ್ದು ಅಂತ.
ಶ್ರೀನಿವಾಸ್ ಅವ್ರು ಸೇರಿದ್ಬಿಟ್ಟು ಅದ್ರಲ್ಲಿ ಬ ಪ್ಲೇಂಟ್ ಪ್ಲೇಂಟ್ ಅಂತ ಅವ್ನ ಕೇಸ್ ಹಾಕಿದ್ದಾನಲ್ವೇ, ಅದ್ರಲ್ಲಿ ಬರ್ದಿದ್ದಾನೆ. ಇದಕ್ಕೆ ಬಂದ್ಬಿಟ್ಟು ದೊಡ್ಡಪ್ಪ ಅವನಿಗೆ ಅವನಿಗೆ ಗಿಫ್ಟ್ ಡೀಡ್ ಕೊಟ್ರು ಅಂತ ಹೇಳಿದ್ದಾನೆ. ಅದಾದ್ಮೇಲೆ ಅವನೇನು ಹೇಳಿದ ಅಂದ್ರೆ ಈ ಈ ಹತ್ತು ಎಕರೆ ಬಂದ್ಬಿಟ್ಟು ಅವ್ರ ಅಪ್ಪನಿಗೆ ಸೇರಿದ್ದು ಅಂತ ಹೇಳಿದ್ದಾನೆ. ಕಾನೂನು ಪ್ರಕಾರ ಅವ್ನು ಸಿಕ್ಕಾಕೊಂಡ್ಬಿಟ್ಟ. ಒಂದು ನೀವು ನಂಬ್ತೀರಲ್ಲ, ಒಂದರಿಂದ ಹದಿನಾಲ್ಕು ಪ್ಲೇಂಟ್ನಲ್ಲಿ ಒಂದು ಪ್ಯಾರಾಗ್ರಾಫ್ ಇದೆ, ಅದ್ರಲ್ಲಿ ಎಲ್ಲ ಬರೀ ಒಂದೆರಡು ಸ್ಟುಡಿಯೋ ಜಾಗದ ಬಗ್ಗೆ ನಮ್ಮ ತಂದೆಗೆ ಎಂದ್ ಬಂತು ಅಂತ ಬಿಟ್ಟರೆ ಮಿಕ್ಕಿದೆಲ್ಲ ಬರೀ ಸುಳ್ಳು, ಫ್ರಾಡು. ಸೊ ಇದೆಲ್ಲ ನನ್ನ ಗಮನಕ್ಕೆ ಬಂದ್ಬಿಡ್ತು. ಆಮೇಲೆ ನನಗೆ ನೋಟಿಸ್ ಬಂತು ಡಿಸೆಂಬರ್ನಲ್ಲಿ. ನಾನು ಜನ್ವರಿಂದ ನಾನೇ ಪಾರ್ಟಿ ಇನ್ ಪರ್ಸನ್ ಅಪಿಯರ್ ಆಗಿ ನಾನೇ ನಡೆಸ್ತಾ ಇದ್ದೀನಿ ಕೇಸು. ಅದರಲ್ಲಿ ಸತ್ಯಾಂಶ ಎಲ್ಲ ತಂದ್ಬಿಟ್ಟೆ. ಕಾರ್ತಿಕ್ ಅಂದರೆ ಫೋ ಗಣೇಶಂದು ಮದುವೆ ಆಗಿರೋದೊಂದು ಫೋಟೋ ಕೊಟ್ಟಿದ್ದೀನಿ ಕೋರ್ಟಿಗೆ.
ಸೊ ನಿಮ್ಮ ತಮ್ಮ ಗಣೇಶ ತೀರ್ಕೊಂಡ್ರಲ್ಲ, ಅವ್ರಿಗೆ ಮದುವೆ ಆಗಿತ್ತು,
ಮದುವೆ ಆಗಿ ಅವನಿಗೆ ದೊಡ್ಡ ಮಗ, ಒಂದು ಮೂವತ್ತೈದು ವರ್ಷದ ಮಗನೂ ಇದ್ದಾನೆ ಅವನಿಗೆ.
ಬಟ್ ಕೇಸಲ್ಲಿ ಮಗ ಇಲ್ಲ, ಮದುವೆ ಆಗಿಲ್ಲ ಅಂತ ಹೇಳ್ಬಿಟ್ಟವ್ರೆ.
ಅಂದ್ರೆ ಅದೊಂದು ಪರ್ಸನಲ್ ಮ್ಯಾಟರ್, ನಾನು ಬಹಿರಂಗ ಗಣೇಶಂದು ಏನಾಯ್ತು ಅನ್ನೋದು ತುಂಬ ಹೇಳೋದು ಬೇಡ ಅನ್ಕೊಂಡಿದ್ದೀನಿ.
ಓಕೆ,
ಒಟ್ಟಿನಲ್ಲಿ ಗಂಡ ಹೆಂಡತಿ ಜೊತೆಗಿಲ್ಲ. ಸೊ ಹಾಗಾಗ್ಬಿಟ್ಟು ಹಾ ಇದ್ದಾರೆ, ಇಬ್ರು ಇದ್ದಾರೆ
ಬಟ್ ಮಗ ಇದ್ದಾರೆ, ಅವರು ಗಣೇಶ್ ಅವರ ಬಯಾಲಜಿಕಲ್ ಸನ್ ಇದ್ದಾರೆ.
ಇದ್ದಾರೆ. ಆಮೇಲೆ ಇನ್ನೂ ಡಿವೋರ್ಸ್ ತೊಗೊಂಡಿಲ್ಲ. ಸೊ ಅವನಿಗೆ ಕಾನೂನು ಪ್ರಕಾರ ಹಾಕಿದೆಯಲ್ಲ ಸರ್. ಇದಾಗ್ಬಿಟ್ಟು ಆಗೋಯ್ತು. ಆಮೇಲೆ ಯಾವಾಗ ಈ ಥರ ಅವ್ನು ಕೇಸ್ ಹಾಕಿದ್ನೋ ಕೇಸ್ನಲ್ಲೆಲ್ಲ ಬಹಿರ ಅವ್ನು ತಂದಿದ್ದೀನಿ, ಕೇಸ್ನಲ್ಲೆಲ್ಲ ಕಾರ್ತಿಕ್ ಮಾಡೋದು ಒಂದೊಂದು ದನಿಯನ್ನು ತಂದಿದ್ದೀನಿ. ಎಷ್ಟು ಡೇಟು ಅಂತ ಮರ್ತ್ಬಿಟ್ಟಿದ್ದೀನಿ, I think fourteenth ನಿನ್ನೆ ಬಂದ್ಬಿಟ್ಟು ನಾನೇ ಹೋಗಿ ನಾನೇ ಅಪ್ಲೈ ಮಾಡಿದೆ ಈ ಥರ ಒಂದು ಅಡ್ವಾನ್ಸ್ ಮಾಡ್ಕೊಳ್ಳೋಕೆ, ಯಾಕಂದ್ರೆ ಮುಂದಿನ ತಿಂಗಳಿದೆ ನಂದು ಈ ಕೇಸಿಂದು ಹಿಯರಿಂಗು.
ಹಿಯರಿಂಗು.
ಸೊ ಅಡ್ವಾನ್ಸ್ ಮಾಡ್ಕೊಳ್ಳೋಕೆ ಒಂದು ಅಪ್ಲಿಕೇಶನು, ಪ್ಲಸ್ ಸ್ಟೇ ಆರ್ಡರ್ ತರಕ್ಕೆ ಒಂದು ಅಪ್ಲಿಕೇಶನ್. ಕಾರಣ ಏನಕ್ಕೆ ಸ್ಟೇ ಆರ್ಡರ್ ತರೋದಂದ್ರೆ, ಇಷ್ಟು ಮಟ್ಟಿಗೆ ವಿಷ್ಣುವರ್ಧನ್ ಅವ್ರ ಸ್ಮಾರಕನ ನೆಲಮಟ್ಟ ಮಾಡಿರೋದನ್ನು ಅವರು ಒಂದು ಮಾಲ್ ಕಟ್ಟೋದಕ್ಕೆ ಅಂತ ನನ್ನ ಗಮನಕ್ಕೆ ಬಂದ್ಬಿಡ್ತು.